ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ನನಗೆ ಎಲ್ಲಿದ್ದೀನಪ್ಪ ಅಂತಂದ್ರೆ ಹೊಸಪೇಟೆಯಲ್ಲಿರೋ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಶೋರೂಮ್ ಹತ್ರ ಇದೀನಿ. ಇಲ್ಲಿಗೆ ಯಾಕೆ ಬಂದಿದ್ದೀನಪ್ಪ ಅಂದ್ರೆ, ಈಗ ನಿಮ್ಮೆಲ್ಲರಿಗೂ ಗೊತ್ತಿದೆ, ದಸರಾ ದೀಪಾವಳಿ ಹಬ್ಬ ಶುರು ಆಗಿದೆ. ಸೊ ಟ್ರ್ಯಾಕ್ಟರ್ಗಳ ಮೇಲೆ ಒಳ್ಳೊಳ್ಳೆ ಆಫರ್ ಕೊಡ್ತಾ ಇರ್ತಾರೆ. ಬಟ್ ಎಲ್ಲಾ ರೈತರು ಶೋರೂಮ್ ಟ್ರ್ಯಾಕ್ಟರ್ಗಳನ್ನ ತಗೊಳ್ಳೋಷ್ಟು ದುಡ್ಡಿರಲ್ಲ. ಸೊ ಸಣ್ಣ ಪುಟ್ಟ ರೈತರು ಒಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಗಳನ್ನ ತಗೋಬೇಕು ಅಂತ ಅನ್ಕೋತಿರ್ತಾರೆ. ಸೊ ಅವ್ರಿಗೆ ಈ ಒಂದು ವಿಡಿಯೋ ಖಂಡಿತ ಹೆಲ್ಪ್ ಆಗುತ್ತೆ. ಸೊ ಈ ಒಂದು ಹೊಸಪೇಟೆಯಲ್ಲಿರುವಂತಹ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಶೋರೂಮ್ ವಿಳಾಸ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಸೊ ನಾವು ಡ್ಯಾಮ್ ಸರ್ಕಲ್ ಏನು ಸಾಯಿಬಾಬಾ ಗುಡಿ ಸರ್ಕಲ್ ಇದೆಯಲ್ಲ, ಅಲ್ಲಿಂದ ನಾವು ಕಾಲೇಜ್ಗೆ ಹೋಗ್ತೀವಲ್ಲ, ಆ ರೋಡ್ ಅಲ್ಲಿ ಹೋಟೆಲ್ ಕೈಲಾಸ್ ಪರ್ವತ್ ಅಂತ ಇದೆ. ಅದರ ಆಪೋಸಿಟ್ ಒಳಗಡೆ ಬಂದ್ರೆ ಈ ಟ್ರ್ಯಾಕ್ಟರ್ ಶೋರೂಮ್ ಸಿಗುತ್ತೆ. ಸೊ ಇವ್ರ ಹತ್ರ ಯಾವ್ಯಾವ ಒಂದು ಮಾಡೆಲ್ ನ ಟ್ರ್ಯಾಕ್ಟರ್ಗಳು ಸಿಗುತ್ತೆ ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತೆರಡು, ಎರಡ್ ಸಾವಿರದ ಇಪ್ಪತ್ತ್ ಮೂರು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾಡೆಲ್ ಟ್ರ್ಯಾಕ್ಟರ್ಗಳು ಸಿಗುತ್ತೆ. ಸೊ ಇವ್ರ ಹತ್ರ ಯಾವ್ಯಾವ ಕಂಪನಿ ಟ್ರ್ಯಾಕ್ಟರ್ಗಳು ಸಿಗುತ್ತೆ ಅಂತಂದ್ರೆ, ಸೊ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ, ನೋಡ್ಬೋದು. ಮಹೀಂದ್ರ ಆಗಿರ್ಬೋದು, ಸ್ವರಾಜು, ಸೊನಾಲಿಕಾ, ಐಷರ್, ಕುಬೋಟಾ, ಈ ತರ ಒಂದು ಬೇರೆ ಬೇರೆ ಕಂಪನಿಯ ಟ್ರ್ಯಾಕ್ಟರ್ ಗಳೆಲ್ಲ ಸಿಗುತ್ತೆ. ಸೊ ನನ್ನ ಹಿಂದೆ ಏನು ಇದೆ, ನೋಡ್ಕೋಬಹುದು ನೀವು. ಸೊ ಇವ್ರ ಹತ್ರ ನೀವೇನಾದ್ರೂ ಒಂದು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ತಗೋಬೇಕಂದ್ರೆ ಅಥವಾ ಇನ್ನಷ್ಟು ಮಾಹಿತಿ ಪಡ್ಕೋಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.